ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ Hubballi ಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆ ನೀಡಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ Hubballi ಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಸರ್ಕಾರದ ಉದ್ದೇಶ ಆಡಳಿತದ ವೈಫಲ್ಯವನ್ನ ಮುಚ್ಚುವುದು ಅಂತ ತಿಳಿಸಿದ್ದಾರೆ. ಜನರ ಗಮನವನ್ನ ಬೇರೆ ಕಡೆ ಸೆಳೆಯಲು ಸರ್ಕಾರ ಯತ್ನವನ್ನ ಮಾಡ್ತಾ ಇದೆ, ಇದನ್ನ ಬೇಕಂತಲೇ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಸರ್ಕಾರದವರು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆಗೆ ಅಸಹಿಷ್ಣುತೆ ಒಳ್ಳೆಯದಲ್ಲ, ವೈಚಾರಿಕ ಭಿನ್ನಮತ ಇರಬಹುದು, ಆದ್ರೆ ಈ ರೀತಿಯಾಗಿ ಮಾಡಬಾರದು. ಏನೇ ಭಿನ್ನಮತ ಇದ್ರು ಎಲ್ಲಾ ಬೆಳವಣಿಗೆ ಬಗ್ಗೆ ಸಂಘ ತೀರ್ಮಾನವನ್ನ ಮಾಡುತ್ತೆ. ಬಿಜೆಪಿ ನಾಯಕರು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡೋದು ಬೇಡ, ಸಂಘ ಪರಿವಾರ ಏನ್ ಹೇಳುತ್ತೆ ಹಾಗೆ ನೀವು ನಡೆದುಕೊಳ್ಬೇಕು ಅಂತ ಬಿಜೆಪಿ ನಾಯಕರಿಗೆ ತಿಳಿಸಿದ್ದಾರೆ. ಜೊತೆಗೆ ಏನ್ ಮಾಡಬೇಕು ಅಂತ ಸಂಘಕ್ಕೆ ಈಗಾಗಲೇ ಚೆನ್ನಾಗಿ ಗೊತ್ತಿದೆ. Hubballi ಯಲ್ಲಿ ಸಂಸದ ಪ್ರಹ್ಲಾದ್ ಜೋಶಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥ ಸಂಚಲನವನ್ನ ನಡೆಸಬೇಕಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜಿಲ್ಲಾಡಳಿತಕ್ಕೆ ಈಗಾಗಲೇ RSS ಕಾರ್ಯಕರ್ತರು ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇಲ್ಲಿ ಆ, ಏನು ಈ ಪಥಸಂಚಲನವನ್ನ ನಡೆಸೋದು ಬೇಡ ಅಂತ ಜಿಲ್ಲಾಧಿಕಾರಿಗಳಿಂದ ಹೇಳಲಾಗಿತ್ತು. ಅದಾದ ಬಳಿಕ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ನಲ್ಲೂ ಕೂಡ ಈಗಾಗಲೇ ನವೆಂಬರ್ ಎರಡನೇ ತಾರೀಕು ಪಥಸಂಚಲನವನ್ನ ನಡೆಸಲು ಒಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಇದು ಎಲ್ಲೋ ಒಂದ್ ಕಡೆ ಅಲ್ಲಿನ ಜಿಲ್ಲಾಡಳಿತ ಏನಿತ್ತು, ಆಡಳಿತ ಏನಿತ್ತು ಅದಕ್ಕೆ ಮುಖಭಂಗ ಅಂತಾನೆ ಹೇಳಬಹುದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ Hubballi ಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ಸರ್ಕಾರದ ಉದ್ದೇಶ ಏನು ಅಂತ ಅಂದ್ರೆ ಅದು ಏನೀಗ ಆಡಳಿತವನ್ನ ನಡೆಸ್ತಾ ಇದೆ ಅದರ ವೈಫಲ್ಯವನ್ನ ಮುಚ್ಚೋದು, ಅದರ ಜೊತೆಗೆ ಜನರ ಗಮನವನ್ನ ಬೇರೆಡೆ ಸೆಳೆಯಲು ಸರ್ಕಾರ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈಗಾಗಲೇ ಬಿಜೆಪಿ ನಾಯಕರು ಕೂಡ ಕೆಲವೊಂದಷ್ಟು ಹೇಳಿಕೆಗಳನ್ನ ನೀಡ್ತಾ ಇದ್ರು RSS ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರಿಗೂ ಕೂಡ ಒಂದು ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಅಂದ್ರೆ ಏನೇನೋ ಮಾತನಾಡೋದು ಬೇಡ, ಮಾಧ್ಯಮಗಳ ಮುಂದೆ ಮಾತನಾಡೋದು ಬೇಡ, ಸಂಘ ಪರಿವಾರಕ್ಕೆ ಎಲ್ಲವೂ ಕೂಡ ಗೊತ್ತಿದೆ, ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಅವರು ಬಗೆಹರಿಸ್ತಾರೆ, ಅವರು ತೀರ್ಮಾನವನ್ನ ಕೈಗೊಳ್ತಾರೆ, ನೀವೆಲ್ಲರೂ ಸೈಲೆಂಟ್ ಆಗಿರ್ಬೇಕು ಅನ್ನೋ ರೀತಿಯಲ್ಲಿ ಈಗಾಗಲೇ ಒಂದು ಎಚ್ಚರಿಕೆಯನ್ನ ನೀಡೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಅದರ ಜೊತೆಗೆ ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಏನಿದೆ ಅಂತಂದ್ರೆ, ನಾನು ಮೊನ್ನೆ ಡೆಲ್ಲಿಯಲ್ಲಿ kannada ಮತ್ತು ಅಂದ್ರೆ ನಮ್ಮ ಚಾನೆಲ್ದವ್ರಿಗೆ ಮತ್ತು ರಾಷ್ಟ್ರೀಯ ಚಾನೆಲ್ದವ್ರಿಗೂ ನಾನು ಒಂದು ಬೈಟ್ ಕೊಟ್ಟಿದ್ದೀನಿ. I want to repeat it. ಕೆಲವರು ಯಾಕಂದ್ರೆ ನಿಮ್ಮವ್ರು ಕೆಲವರು ಇರಲಿಲ್ಲ ಅದ್ರೊಳಗ. ಸರ್ಕಾರದ ಉದ್ದೇಶ ಅವ್ರೇನು ಎಲ್ಲ ವಿಫಲತೆ ಅದಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಇಂಡಸ್ಟ್ರಿಗಳು ಬರ್ತಾ ಇಲ್ಲ, ನೌಕರದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಟೋಟಲ್ ಫೇಲ್ಯೂರ್ ಏನದ, ಈ ಫೇಲ್ಯೂರ್ದ ಅಟೆನ್ಷನ್ ಡೈವರ್ಟ್ ಮಾಡೋದು ಉದ್ದೇಶ ಇದೆ. ಅದಕ್ಕೆ ಅವರು ಇದು ಬೇಕತ್ತಲೇ ಮಾಡ್ತಾ ಇದ್ದಾರೆ.
ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸಂಘ ಪ್ರಾರಂಭ ಆದಾಗಿನಿಂದ ಎಮರ್ಜೆನ್ಸಿ ಎರಡು ವರ್ಷ ಬಿಟ್ಟರೆ, ನೆಹರು ಕಾಲದಲ್ಲಿ ನಮ್ಮ ಮೇಲೆ ಒಂದು ವರ್ಷ ಒಂದು ಕಾಲು ವರ್ಷ ಏನು ಬ್ಯಾನ್ ಹಾಕಿದ್ಬಿಟ್ರೆ ಎಲ್ಲ ಟೈಮ್ದಲ್ಲಿ ರೂಟ್ ಮಾರ್ಚ್ ಅನ್ನೋದವ. ಇಲ್ಲಿ ತನಕ ರೂಟ್ ಮಾರ್ಚ್ ಇಂದ ಯಾವುದೇ ತೊಂದರೆ ಆಗಿಲ್ಲ. ಆದ್ರೆ ಅವ್ರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಡೈವರ್ಟ್ ಮಾಡ್ಬೇಕಾಯ್ತು. ಅದಕ್ಕೆ ನಾನು ಅದ್ರ ಬಗ್ಗೆ ಹೆಚ್ಚು ಮಾತನಾಡ್ಲಿಕ್ಕೆ ಬಯಸೋದಿಲ್ಲ. ಆದ್ರೆ ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಈ ಅಸಹಿಷ್ಣುತೆಯನ್ನ ನೀವು ನೀವು ಕಾಂಗ್ರೆಸ್ ಇರಲಿ, ಬಿ ನಮ್ಮ ಬಿಜೆಪಿ ಅವರಿರಲಿ, ಅಸಹಿಷ್ಣುತೆ ಒಳ್ಳೇದಲ್ಲ. ನಿಮ್ಮ ತಂದೆಯವರು ಈ ರಾಜ್ಯದ ಗೃಹ ಮಂತ್ರಿ ಆಗಿದ್ದರು. ಈ ರಾಜ್ಯದಲ್ಲಿ ವಿವಿಧ ಮಂತ್ರಿಗಳ ಜವಾಬ್ದಾರಿಯನ್ನು ಅವರು ಸ್ವೀ ನಿಭಾಯಿಸಿದ್ದಾರೆ. ಅದಾದ ನಂತರ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರು. ನಾನು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟ್ರಿ ನೋಡ್ತಾ ಇದ್ದಾಗ, ಪ್ರಧಾನಮಂತ್ರಿಗಳ ಜವಾಬ್ದಾರಿ ಕೊಟ್ಟಾಗ ಅವರು ಅಪೋಸಿಷನ್ ಲೀಡರ್ ಆಗಿದ್ದರು ರಾಜ್ಯಸಭೆ. ನಾನು ಬಹಳ ಸರ್ತಿ ಅವರನ್ನ ಭೇಟಿಯಾಗೀನಿ. ಅವರು ಯು ಪಿ ಎ ಸರ್ಕಾರದಲ್ಲಿ ಬಹಳಷ್ಟು ಹಗರಣಗಳಾಗಿದ್ದು ಇದೆಲ್ಲರಿಗೂ ಗೊತ್ತದ. Nobody can deny it. Court enquiry ಮಾಡಿತ್ತು, ಸಿ ಎ ಜಿ ರಿಪೋರ್ಟ್ ಕೊಟ್ಟಿದ್ದು. ಇದ್ರ ಮೇಲೆ ನಾವು ಬಹಳಷ್ಟು ಪಾರ್ಲಿಮೆಂಟ್ನಲ್ಲಿಯೂ ಸಹಿತ ನಾವು ಸಾಕಷ್ಟು ಇದ್ರ ಬಗ್ಗೆ ವಿರೋಧ ಪ್ರತಿರೋಧಗಳು ನಡೀತಾ ಇದ್ವು.